ಪ್ರಸಂಗಗಳಾದ ಮೇಲೆ ಮುಂದೆ ಮಹಾಲಿಂಗೇಶ್ವರರು ಚನ್ನಗಿರಿ ಒಳಗೆ ಉಳ್ಕೊಳಕತ್ತರು. ಅಲ್ಲೇ ನೂರಾರು ಭಕ್ತರು, ಸಾವಿರಾರು ಭಕ್ತರು ಬಂದು ಅವರ ಆಶೀರ್ವಾದ ತಗೊಂಡು ಹೊಂಟ್ರು ಅನ್ನುವುದನ್ನೇ ನಿನ್ನಿವರೆಗೂ ನೋಡಿದ್ರಿ. ಇದು ಸುದ್ದಿ ಏನಾತು ಅಂದ್ರೆ, ರುದ್ರಮ್ಮ ಕಣ್ಣು ಬಂದಗಳೇನ ಏನಾತು ಅಂದ್ರೆ ಎಲ್ಲಾ ಕಡೆ ಸುದ್ದಿ ಹಬ್ಬಿತ್ರಿ. ಮುಧೋಳ, ಈಗ ಮುಧೋಳತ್ತಾರೆ, ಅವಾಗ ಮುದುವಳಲು ಅಂತಿದ್ರತ್ತೆ. ಅದಕ್ಕಿಂತ ಮೊದಲ ಮೋದಪುರ ಅಂತ ಕರಿತಿದ್ರತ್ತೆ. ಹೆಂಗ ಮಾಲಿಂಗ್ಪುರ ನರಗಟ್ಟಿ ಅತ್ತಿದ್ರಲ್ಲ, ನರವಾಲ ನರಗಟ್ಟಿ ಅತ್ತಿದ್ರಲ್ಲ, ಹಂಗ ಮುಧೋಳಕ್ಕ ಮುದುವಳಲು, ಮೋದಪುರ ಹಿಂಗೆಲ್ಲ ಕರಿತಿದ್ರು. ಮುಂದೇನಾತು ಅಂದ್ರೆ ಅಲ್ಲಿವರೆಗೆಲ್ಲ ಸುದ್ದಿ ಹಬ್ಬಿದಾಗ ಆ ಮುಧೋಳದೊಳಗೆ ಸಂಸ್ಥಾನಿಕರಿದ್ದರು, ರಾಜರು, ಘೋರ್ಪಡೆ ಮನೆತನದ ರಾಜರು ಆ ಆಳ್ತಾ ಇದ್ರು. ಮುಧೋಳ ಸಂಸ್ಥಾನ ಅಂತಲೇ ಹೆಸರು. ಜಮಖಂಡಿ ಸಂಸ್ಥಾನ, ಮುಧೋಳ ಸಂಸ್ಥಾನ, ನರಗುಂದ ಸಂಸ್ಥಾನ, ಕಿಲ್ಲಾ ತೊರಗಲ್ಲ ಸಂಸ್ಥಾನ, ರಾಮದುರ್ಗ ಸಂಸ್ಥಾನ, ಹಿಂಗ ನೂರಾರು ಸಂಸ್ಥಾನಗಳ್ರಿ. ಅದರಾಗ ಮುಧೋಳನು ಕೂಡ ಒಂದು ಸಂಸ್ಥಾನಿಕರ ಆಡಳಿತದ ಕ್ಷೇತ್ರ ಆಗಿತ್ತು. ಆ ಮುಧೋಳದ ರಾಜನಿಗೆ ಸುದ್ದಿ ಬಡಿತು, ನಮ್ಮ ಕ್ಷೇತ್ರದಾಗ ಇಂಥ ಒಬ್ಬ ಪುಣ್ಯಾತ್ಮ ಮಹಾತ್ಮ ತಪಸ್ವಿ ಅದಾರ ಅಂತನ್ನುದ ನಮಗ್ ಗೊತ್ತಿದ್ದಿಲ್ಲಲ್ಲ, ಅವರನ್ನ ನೋಡಬೇಕು, ಅವರನ್ನ ಕಾಣಬೇಕು, ಅವರಿಗೆ ನಾನು ಭಕ್ತಿಯನ್ನ ಸಲ್ಲಿಸಬೇಕು ಅನ್ನುವಂಥ ಅಭಿಮಾನವನ್ನು ಇಟ್ಕೊಂಡು ಮುಧೋಳದ ರಾಜ ಬಹಳ ಅಭಿಮಾನದಿಂದ ಬಹಳ ಭಯಭಕ್ತಿಯಿಂದ ಬರಬೇಕು ಅಂತ ಸಜ್ಜಾದ. ತನ್ನ ಅನೇಕ ಮಂತ್ರಿವರೇಣ್ಯರಿಗೆಲ್ಲ ಕರೆದು ಈ ವಿಷಯವನ್ನು ತಿಳಿಸ್ತಾನೆ. ಮುಧೋಳದ ಮಹಾರಾಜ ಎಲ್ಲಾರನ್ನೂ ಕರೆದು ಮಹಾಲಿಂಗ ಸ್ವಾಮೀಜಿಯವರನ್ನ ಭೇಟಿಯಾಗುವಂತ ವಿಷಯವನ್ನ ತಿಳಿಸ್ತಾನೆ. ಸರಳವಾಗಿ ಹೋಗೋದಲ್ಲ, ತನ್ನೆಲ್ಲ ರಾಜ್ಯದ ಪ್ರಮುಖರನ್ನ, ತನ್ನ ಮಂತ್ರಿ ಮಹೋದಯರನ್ನ ಕರ್ಕೊಂಡು ಆನೆ, ಕುದುರೆ, ಒಂಟೆ ಈ ಎಲ್ಲ ಸದರನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದು. ಅವಾಗ ಆ ರಾಜ ಮುಧೋಳದಿಂದ ನರಗಟ್ಟಿಗೆ ಬರ್ತಾನೆ ಎನ್ನುವ ವಿಷಯವನ್ನ ಮಂತ್ರಿಗಳು ಆ ದಾರಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಊರುಗಳಿಗೆ ತಿಳಿಸ್ತಾ ಬರ್ತಾರೆ. ರಾಜ ಈ ದಾರಿಯಲ್ಲಿ ತನ್ನ ಉತ್ಸವದ ಮೂಲಕ ನರಗಟ್ಟಿಗೆ ಹೋಗುವಂಥವನಿದ್ದಾನೆ, ಮಹಾಲಿಂಗ ಸ್ವಾಮಿಗಳನ್ನ ಭೇಟಿಯಾಗುವಂಥವನಿದ್ದಾನೆ. ನೀವೆಲ್ಲರೂ ಆ ರಾಜನ ದರ್ಶನವನ್ನ ಮಾಡ್ಕೋಬೇಕು, ರಾಜನಿಗೆ ನಿಮ್ಮ ಸೇವೆಯನ್ನ ಮಾಡಬೇಕು. ರಾಜ ನಿಮ್ಮೂರಿನಲ್ಲಿ ಹಾದು ಹೋಗುವಾಗ ನೀವೆಲ್ಲರೂ ಎದುರುಗೊಂಡು ಆತನಿಗೆ ಆರತಿ ಮಾಡಿ ಹೂ ಹಾರಿಸಿ ಆತನಿಗೆ ಗೌರವ ಸಲ್ಲಿಸಿ ಬೀಳ್ಕೊಡ್ಬೇಕು ಅನ್ನುವಂಥ ಒಂದು ವಿಷಯವನ್ನ ಮಂತ್ರಿಗಳು ದಾರಿಯಲ್ಲಿ ಬರ್ತಕ್ಕಂಥ ಎಲ್ಲ ಊರುಗಳಿಗೆ ತಿಳಿಸ್ತಾ ಬರ್ತಾರೆ. ಆಯಾ ಊರವರಿಗೆ ಬಹಳ ಸಂತೋಷ ಆತು. ಅವಾಗೆಲ್ಲ ರಾಜ ಪ್ರತ್ಯಕ್ಷ ದೇವರು. ರಾಜ ಆಳುವಂಥ ಆ ಎಲ್ಲ ಕ್ಷೇತ್ರದೊಳಗೆ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ, ಸಾಮಾನ್ಯನಿಗೆ ಸಾಮಾನ್ಯನಾದವನು ಕೂಡ ರಾಜನಿಗೆ ನಿಷ್ಠನಾಗಿ ರಾಜನಿಗೆ ಭಕ್ತಿಯನ್ನ ಸಲ್ಲಿಸಿ ತನ್ನ ಸೇವೆಯನ್ನ ಮಾಡಬೇಕಾಗಿತ್ತು. ರಾಜನ್ ಕಾಣೋದು ಬಹಳ ದುರ್ಲಭ ಆಗಿತ್ತು, ಎಲ್ಲರಿಗೂ ಸಿಗ್ತಾ ಇರಲಿಲ್ಲ, ಎಲ್ಲ ಕಾಲಕ್ಕೂ ಸಿಗ್ತಾ ಇರಲಿಲ್ಲ. ಅಂಥ ರಾಜನ್ನ ನೋಡ್ಬೇಕಲ್ಲ, ರಾಜನನ್ನ ನೋಡೋದಷ್ಟೇ ಅಲ್ಲ, ನಮ್ ನಮ್ಮ ಸೇವೆಯನ್ನ ರಾಜನಿಗೆ ಸಲ್ಲಿಸಬೇಕಲ್ಲ. ನಮ್ಮನ್ನ ಆಳುವ ದೊರೆ, ನಮ್ಮನ್ನ ಕಾಯುವ ದೊರೆ, ನಮಗೆಲ್ಲ ಅನ್ನಾಶ್ರಯವನ್ನ ಕೊಡ್ತಕ್ಕಂಥ ದೊರೆ, ಅಂಥ ದೊರೆಯನ್ನ ನಾವು ಗೌರವಿಸ್ಬೇಕು ಅಂತೇಳಿ ಎಲ್ಲಾ ಊರೊಳಗೆ ಮಾತಾಡಿಕೊಂಡ್ರು. ಊರೆಲ್ಲ ತಳಿರು ತೋರಣಗಳಿಂದ ಸಿಂಗಾರ ಮಾಡ್ಬೇಕು, ಎಲ್ಲಾ ಬಾಗಿಲುಗಳ ಮುಂದೆ ರಂಗವಲ್ಲಿ ಹಾಕಬೇಕು. ಎಲ್ಲರೂ ಕೂಡ ಏನಪ್ಪಾ ಅಂದ್ರೆ ಅದು ಕರಡಿ ಮಜಲಿರಬಹುದು, ಭಜನಾ ಮೇಳ ಇರಬಹುದು, ಇನ್ಯಾವುದೇ ಡೊಳ್ಳು ಮೇಳ ಇರಬಹುದು, ಆ ಎಲ್ಲವುಗಳನ್ನು ತಕ್ಕೊಂಡು ಬಂದು ರಾಜನನ್ನ ಎದುರುಗೊಳ್ಳಿಕ್ಕೆ ಹೋಗ್ಬೇಕು. ಮುತ್ತೈದೆಯರೆಲ್ಲ ಆರತಿಯನ್ನ ಬೆಳಗಬೇಕು, ಹಿರಿಯರೆಲ್ಲ ಸೇರಿ ಹೂಹಣ್ಣು ಅರ್ಪಣೆ ಮಾಡಿ ರಾಜನಿಗೆ ಗೌರವಿಸಬೇಕು. ಇದೆಲ್ಲ ತಯಾರಿ ನಡೀತ್ರಿ ಎಲ್ಲಾ ಊರೊಳಗೆ. ರಾಜ ಬರುವ ದಿನಾಂಕ ನಿಗದಿಯಾಗಿತ್ತು, ಎಲ್ಲರೂ ಆ ದಿನ ಸಜ್ಜಾಗಿದ್ರು. ಸಡಗರ ಸಡಗರ ಜಾತ್ರಾ ಸಂಭ್ರಮ ಎಲ್ಲರ ಊರಾಗ. ಮುಧೋಳದಿಂದ ರಾಜ ಹೊರಟ, ಸಿಂಗಾರಗೊಂಡಂಥ ಆನಿ ಮೇಲೆ ರಾಜ ಕುಂತ. ಮುಂದೆ ಏನಪ್ಪಾ ಅಂದ್ರೆ ಕಾಲ್ದಳ, ಅಶ್ವದಳ, ಆಮೇಲೆ ಏನಪ್ಪಾ ಅಂದ್ರೆ ಒಂಟೆ, ಮುಂದೆಲ್ಲ ಸೈನ್ಯ ನೋಡ್ರಿ, ಮಂತ್ರಿ ಮಹೋದಯರು. ಆಮೇಲೆ ಏನಪ್ಪಾ ಅಂದ್ರೆ ಅಲ್ಲೆಲ್ಲ ನಗಾರಿಯನ್ನ ಬಾರಿಸುವಂತಹದ್ದು, ಕಹಳೆ ಊದುವಂತಹದ್ದು, ಎಲ್ಲಾ ಭಾಜಾ ಭಜಂತ್ರಿನೆಲ್ಲ ತಗೊಂಡು ತನ್ನ ಬಿರುದು ಬಾವಲಿಗಳನ್ನ ಕೂಗಿಸಿಕೊಂಡು ಛತ್ರ ಚಾಮರಗಳನ್ನು ಬೀಸಿಸಿಕೊಂಡು ರಾಜ ಮುಧೋಳದಿಂದ ಹೊರಟ. ಎಲ್ಲ ಊರೊಳಗ ಆತನಿಗೆ ಭವ್ಯ ಸ್ವಾಗತ ಆತ್ರಿ ರಾಜನಿಗೆ.
ಹೀಗೆ ಎಲ್ಲಾ ಊರೊಳಗೆ ಆ ಸಂಭ್ರಮ ಸಡಗರದ ಸ್ವಾಗತ, ಮೆರವಣಿಗೆ ಎಲ್ಲ ನಡೀತು. ಮಹಾಲಿಂಗಪುರ ಸಮೀಪ ಬಂತ್ರಿ. ಮಹಾಲಿಂಗಪುರ ಇನ್ನೂ ಆಗಿರ್ಲಿಲ್ಲ ಅವಾಗ, ಇನ್ನೂ ನರಗಟ್ಟಿಯಾಗಿತ್ತು. ಅವಾಗ ಅಲ್ಲಿಯ ಜನ ಎಲ್ಲ ಪ್ರಮುಖರೆಲ್ಲ ಕೂಡ್ಕೊಂಡು ಊರ ಹೊರಗೆ ಈಗೇನು ಮಹಾದ್ವಾರ ಕಟ್ಟ್ಯಾರ ಅದಕ್ಕಿಂತ ಅಚಿಕ್ ರಾಜನ್ನ ಎದುರುಗೊಳ್ಳಾಕ ಬಂದ್ರು. ಎಲ್ಲರೂ ಹಾದಿ ಒಳಗೆ ನಿಂತು ರಾಜನಿಗೆ ಆರತಿಯನ್ನ ಮಾಡಿ ಹೂ ಹಾರಿಸಿ ಎಲ್ಲ ವಾದ್ಯ ವೈಭವಗಳಿಂದ ರಾಜನಿಗೆ ಜೈಘೋಷವನ್ನು ಹಾಕಿ ಊರಾಗ ಬರಮಾಡಿಕೊಂಡ್ರು. ಊರಾಗ ಬರಬೇಕು ಅಂತ ಭಿನ್ನ ಮಾಡಿದ್ರು. ರಾಜ ಎಲ್ಲರಿಗೂ ನೋಡಿ ಸಂತೋಷದಿಂದ ಹಾರೈಸಿ ಆತ ಬರ್ಲಿಕ್ಕೆ ಸಜ್ಜಾದ. ಬರುವಾಗ ಏನಾತು ಅಂದ್ರೆ, ಆನಿ ಯಾರೋ ನೋಡಿದ್ದಿಲ್ಲ, ಕುದುರೆ ಯಾರೋ ನೋಡಿದ್ದಿಲ್ಲ, ಒಂಟಿ ಯಾರೋ ನೋಡಿದ್ದಿಲ್ಲ, ರಾಜನನ್ನ ಬಹಳ ಜನ ನೋಡಿದ್ದಿಲ್ಲ, ವಾದ್ಯ ವೈಭವ ಇಂಥ ಜಾತ್ರೆ ಯಾರು ನೋಡಿದ್ದಿಲ್ಲಲ್ಲ, ಅವರೆಲ್ಲರೂ ನಾ ನೀ ಮುಗಿಬಿದ್ದು ಮುಗಿಬಿದ್ದು ನೋಡಾಕ್ ಬಂದಿದ್ರು. ಅವಾಗ ಏನಾತು ಅಂದ್ರೆ, ಆ ಗದ್ದಲದೊಳಗೆ ಯಾರೋ ಸರಿತಿದ್ರು, ಯಾರೋ ಸರಿತಿದ್ದಿಲ್ಲ, ಯಾರೋ ನುಗ್ಗಿಸ್ತಿದ್ರು, ಯಾರೋ ಹಿಂಜಕ್ಕೋತಿದ್ರು, ಹೀಗೆಲ್ಲ ಇತ್ರಿ ಜಾತ್ರೆ ಗದ್ದಲ ಅಂದ್ರೆ ನಿಮ್ಗೆ ಗೊತ್ತಲ್ಲ. ಅವಾಗ ಏನಾತು ಅಂದ್ರೆ, ರಾಜನ ಆನೆಯನ್ನ ನೋಡ್ಕೋತ ನಿಂತ ಒಂದು ಹುಡುಗ ಆ ಗದ್ದಲದೊಳಗೆ ತಾಯಿ ಕೈ ಬಿಟ್ಟು ಬಿಟ್ಟಿದ್ದ. ಗದ್ದಲದಾಗ ತಾಯಿ ಕಳ್ಕೊಂಡ. ಆ ಎಲ್ಲರೂ ಆ ಕಡೆ ಈ ಕಡೆ ಚದರುವಾಗ ಸರ್ಕೊಳ್ಳುವಾಗ ಈ ಹುಡುಗ ಆ ಕಡೆ ಈ ಕಡೆ ಅವರವು ನೋಡ್ಕೊಂತ ಹಿಂಗ ನಿಂತು ಬಿಡುತ್ರಿ. ಅದು ಎಲ್ಲದಾಳವು ಅಂತ ಹೇಳಿ ಆನಿ ಬರಾತಿತ್ತು, ಎಲ್ಲರೂ ಸರಿ ಸರಿ ಅನ್ನತ್ತಾರ, ಆ ಹುಡುಗ ಸರಿಯೇ ಒಲ್ದು. ಅವಾಗ ಏನಾತು ಅಂದ್ರೆ, ಆ ಹುಡುಗಗೇನು ತಿಳಿಯವಲ್ದು, ಯಾರೂ ಆ ಕಡೆ ಕರ್ಕೊಳ್ತಾ ಇಲ್ಲ, ಸರಿ ಅನ್ನಕತ್ತಾರಟ್ಟ. ಗದ್ದಲದೊಳಗ ಅಷ್ಟಾಗಿ ಗಮನಿಸ್ಲಿಲ್ಲ ಕಾಣ್ತದ. ಆನೆ ಮುಂದೆ ಬಂದದ್ದ ಏನ್ ಮಾಡಿತು ಅಂತಂದ್ರೆ, ರೊಚ್ಚಿಗೆದ್ದ ಆನೆ ಆ ಮಗುವನ್ನ ಎತ್ತಿ ಬಿಸಾಕಿ ಬಿಡುತ್ತೆ. ತನ್ನ ಸೊಂಡಿಲಿಂದ ಹಿಡಿದು ಎತ್ತಿ ಒಗದು ಬಿಡ್ತು. ಆ ಹುಡುಗ ಒಂದ್ ಕಡೆ ಹೋಗಿ ಬಿತ್ತು. ಎಲ್ಲರೂ ಹಾಯ್ ಹಾಯ್ ಅಂತ ಬಾಯ್ ಮಾಡಕತ್ತಾರೆ. ಏನಾತು ಏನಾತು ಅಂತ ಬಾಯ್ ಮಾಡುವಾಗ ಅಲ್ಲಿ ನೋಡು ಅಂತ ಅನ್ನುವಾಗ ಆನೆ ಸೊಂಡಿಲ್ನಾಗಿಂದ ಆ ಮಗುನ ಎತ್ತಿ ಒಗದ ಬಿಡ್ತಾ ಆ ಕಡೆ. ಅವಾಗ ಏನಾತು ಅಂದ್ರ, ಆ ಮಗುನ ಎತ್ತಿದಾಗ ನೋಡಿದ್ರು ನೋಡ್ರಿ, ಅದ್ರಾಗ ಆ ತಾಯಿನೂ ನೋಡಿದಳು, ಓಡೋಡಿ ಬಂದ್ಲಕ್ಕೆ ಆನೆ ಕಡೆ. ಅವ್ವಾ ನನ್ ಮಗನ ಅಂತ ಆಕೆ ಓಡಿ ಬಂದ್ಲು. ಎಲ್ಲರೂ ಅಯ್ಯ ಆಕೆ ಮಗ ಅಂತ ನೋಡ ಅಂತ ಎಲ್ಲರೂ ಹೊಳ್ಳೊಳ್ಳಿ ನಿಂತರು. ದಾರಿ ಕೊಟ್ರ ಆಕೆಗೆ. ಎಲ್ಲಾ ಗದ್ಲೆಲ್ಲ ಶಾಂತ ಆಗಿ ಹೋತು. ಬಾಜಿ ಭಜಾಂತ್ರಿ ಎಲ್ಲ ನಿಂತು ಬಿಡ್ತ್ರಿ. ಎಲ್ಲಾ ಸದ್ದು ಗದ್ಲೆಲ್ಲ ಶಾಂತ ಆತು. ಏನಾತಿದು ಅವಘಡ ಅಂತ ರಾಜನು ಕೂಡ ಅಲ್ಲೇ ನೋಡ್ಲಿಕ್ಕತ್ತಿದ್ದ. ನೋಡ್ರಪ್ಪ ಅಂತ ಅಂದ. ಎಲ್ಲರೂ ಓಡ್ ಹೋಗಿ ನೋಡ್ಲಿಕ್ಕತ್ತಾಗ ಆ ಮಗು ರಕ್ತದ ಮಡುವಿನ್ಯಾಗ ಬಿದ್ದಿತ್ತು.
ಅವ್ರವ್ವ ಓಡಿ ಬಂದಾಕಿನ ಆ ಮಗುನ ಎತ್ಕೊಂಡು ತೊಡಿ ಮ್ಯಾಗ ಹಾಕೊಂಡು ತನ್ನ ಸೆರಗಿಲೆ ಎಲ್ಲ ಮೈಕೈ ಒರಿಸಿ ಅಪ್ಪಿ ಅಂತೇಳಿ ಗದ್ದ ತುಟಿ ಮುಟ್ಟಿ ಅಳಗಾಡ್ಸಾತಾಳ, ಎದಿ ಎದಿ ಬಡಿಯಾಕತ್ತಾಳ, ತ್ರಾಸ್ ಮಾಡ್ಕೊಂಡು ಚೀರಾಡಕತ್ತಾಳ. ಏನಾತ್ರು ನನ್ ಮಗ್ಗ ನೋಡ್ರಪ್ಪ, ಮಾತಾಡುವಲ್ದು ನೋಡುವಲ್ದು, ರಗತ್ ಹೆಂಗ್ ಹೊಂಟದ ಅಂತ ಬಾಯ್ ಮಾಡಕತ್ತಾಳ. ಎಲ್ಲರೂ ಏನ್ ಮಾಡ್ಬೇಕು, ಅಸಹಾಯಕರಾಗ್ಯಾರ. ಏನಾತಪ್ಪ ಇದು? ಸಂಭ್ರಮದಿಂದ ಸಡಗರದಿಂದ ರಾಜನನ್ನ ಬರಮಾಡ್ಕೋಬೇಕು ಅಂತ ನಾವೆಲ್ಲ ಹೊರಟ್ರೆ ಎಲ್ಲಾ ಊರಾಗೂ ಸಂತೋಷದಿಂದ ನಡೀತು ಎಲ್ಲ ರಾಜನ ವೈಹಾಳಿ, ರಾಜನ ಉತ್ಸವ. ಈ ನರಗಟ್ಟಿಗೆ ಬಂದಾಗ ಹಿಂಗಾಗಬೇಕು ಅಂದ್ರೆ ಹೆಂಗಪ್ಪ ಇದು? ಎಲ್ಲರೂ ಏನಪ್ಪಾ ಅಂತಂದ್ರ ತ್ರಾಸ್ ಮಾಡ್ಕೊಳಕತ್ರು. ಆ ತಾಯಿ ದುಃಖ ನೋಡಿ ಹೆಣ್ಮಕ್ಳೆಲ್ಲ ಅಳಾಕತ್ರು. ಹೆಣ್ಮಕ್ಳೆಲ್ಲ ಅಳೋದ್ ನೋಡಿ ಗಂಡ್ಮಕ್ಳಿಗೂ ಪಾಪ ತ್ರಾಸ ಅನಿಸ್ತು, ರಾಜನಿಗೂ ಪಾಪ ಮನಸ್ಸು ಮರಗಿತು. ಏನಾತಿದು ಏನಾತಿದು? ಅವ ಆನಿ ಬಿಟ್ಟು ಕೆಳಗಿಳದ, ಅವನು ಹೋಗಿ ನೋಡ್ದ, ಏನಾತಿವ ಅಂದ. ಆಕಿಗೂ ಸಮಾಧಾನ ಮಾಡಿದ, ಹಿಂಗ ಆಗ್ಬಾರ್ದಾಗಿತ್ತು, ಇಂಥ ಅನಾಹುತ, ನಾ ಹೊಂಟಿರುವ ಕಾರ್ಯ ಎಂತದ್ದು, ಇದಾದದ್ದೇನು ಅಂತ ಬಹಳ ಮರಗಿದವ. ಮಹಾಲಿಂಗ ಸ್ವಾಮಿಗಳು ದಿವ್ಯಜ್ಞಾನಿಗಳು, ದೊಡ್ಡ ಮಹಾತ್ಮರು, ತಪಸ್ವಿಗಳು, ಅವರನ್ನು ನೋಡಬೇಕು ಅಂತ ನಾನು ಹೊರಟೆ. ನನ್ನಿಂದ ಏನ್ ಅಪಚಾರ ಆತೋ ಏನೋ, ಈ ಊರಿಗೆ ಬಂದು ಮುಟ್ಟೋದೇ ತಡ ಇಂಥ ಒಂದು ಅನಾಹುತ ಆಗಿಬಿಡ್ತಲ್ಲ, ಏನಾತಪ್ಪ ನನ್ನಿಂದ ತಪ್ಪು? ಅಯ್ಯೋ ಮಹಾತ್ಮ, ಏನಾದ್ರೂ ತಪ್ಪಾಗಿದ್ರೆ ನನ್ನನ್ನ ಕ್ಷಮ ಮಾಡು, ಏನಾದ್ರೂ ಶಿಕ್ಷಾ ಕೊಡುದಿದ್ರೆ ನನಗೂ ಕೊಡು, ಆ ಮಗುವಿಗೆ ಯಾಕೆ ಕೊಟ್ಟೆಪ್ಪ ಅಂತ ಅವನು ಬಹಳ ತ್ರಾಸ ಮಾಡ್ಕೊಂಡ ರಾಜ. ತ್ರಾಸ ಮಾಡಿಕೊಂಡು ವಿಚಾರ ಮಾಡಿದ. ಒಂದಂದ್ರ 10 ವಿಚಾರ. ನಾನು ಸರಳ ಒಬ್ಬನ ಬಂದು ಹೋದ್ರೆ ಚಲೋ ಆಕಿತ್ತ ಏನ, ನಾನು ರಥದೊಳಗ ಬಂದ್ಬಿಟ್ರೆ ಚಲೋ ಆಕಿತ್ತ ಏನ, ಈ ಆನಿ ಒಂಟಿ ಕುದುರೆ ಎಲ್ಲಾ ಸದರ್ ತಗೊಂಡು ಎಲ್ಲಾ ಉತ್ಸವ ವೈಹಾಳಿ ಮಾಡ್ಕೋತ ಬರುದು ಅವಶ್ಯ ಇದ್ದಿದ್ದಿಲ್ಲ ಏನ. ನೋಡಾಕ್ ಹೊಂಟಿದ್ದು ಗುರುಗಳನ್ನ, ನೋಡಾಕ್ ಹೊಂಟಿದ್ದು ಮಹಾತ್ಮರನ್ನ, ನೋಡಾಕ್ ಹೊಂಟಿದ್ದು ತಪಸ್ವಿಗಳನ್ನ ನಾ ಆನಿ ಏರಿ ಹೊಂಟ್ರ ಇದು ತಪ್ಪಾತಲ್ಲ, ಇದು ಅಹಂಕಾರದ ಪ್ರತೀಕ ಆತು, ಬಹುಶಃ ಅದಕ್ಕೆ ಹಿಂಗಾತೋ ಏನು. ಹತ್ತಾರು ವಿಚಾರ ಮಾಡಿದ. ಬಸವಣ್ಣವ್ರ ವಚನದಾಗ ಒಂದ್ ಬರ್ತದ ನೋಡ್ರಿ, ಆನೆಯನೇರಿಕೊಂಡು ಹೋದಿರೆ ನೀವು, ಕುದುರೆಯನೇರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರೇ ಅಣ್ಣ, ಸತ್ಯದ ನಿಲವ ನರಿಯದೆ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಯದೆ ನೋಡ್ರಿ. ಮಾಲೋಜಿ ರಾಜಾಗ ಏನ್ ಅನಿಸ್ತು ಅಂತಂದ್ರೆ, ನಾ ಆನಿ ಏರಿ ಬಂದದ್ದೇ ತಪ್ಪಾಯ್ತು, ಮಹಾತ್ಮರನ್ನ ನೋಡಕ್ ಹೋಗುವಂತ ಪದ್ಧತಿ ಇದಲ್ಲ, ಬಹುಶಃ ಆ ಕಾರಣಕ್ಕ ಹಿಂಗಾತೋ ಏನು, ನನ್ನ ಅಹಂಕಾರವನ್ನು ನಾನು ಪ್ರದರ್ಶನ ಮಾಡಿಬಿಟ್ನಲ್ಲ, ಎಂಥ ತಪ್ಪಾಯ್ತಲ್ಲ ಅಂತೇಳಿ ಮತ್ತೆ ತಿರ್ಗ ಆನೆಯನ್ನು ಹತ್ತಲಿಲ್ಲ. ಅಲ್ಲಿಂದ ಆತ ಕಾಪಾಡಪ್ಪ, ತಪ್ಪಾಯ್ತಪ್ಪ ಅಂತ ಹೇಳಿ ಅದೇ ಒಂದು ಜಪ ಮಾಡಿಕೊಳ್ತ ಮಹಾಲಿಂಗೇಶ್ವರರು ಎಲ್ಲೆದಾರ ಎಲ್ಲೆದಾರ ಅಂತ ಅವ್ರ ಕಡೆ ಬರ್ತಾನೆ.
ಆತನ ಹಿಂದೆ ಆ ಮಗು, ಪ್ರಾಣ ಬಿಟ್ಟ ಮಗುವನ್ನು ಕೂಡ ತಾಯಿ ಎತ್ತಿಕೊಂಡು ಆಕೆನೂ ಹಿಂದಿಂದ ಹೊರಟ್ಲು. ಮಹಾಲಿಂಗೇಶ್ವರ, ಏನಪ್ಪಾ ಇದು? ನಿನ್ನ ದರ್ಶನಕ್ಕಾಗಿ ಬಂದಂತ ರಾಜ ಈ ಎಲ್ಲ ಉತ್ಸವ ಮಾಡಿಕೊಂಡು ಹೋಗುವಾಗ ಇಂಥ ಅನಾಹುತವಾಯಿತು. ಅದು ಆದ್ರ ಆಗಲಿ, ನನಗೇನಾದ್ರೂ ಆದ್ರ ನಡೀತಿತ್ತಪ್ಪ. ಬಾಳಿ ಬೆಳಿಬೇಕಾದ ನನ್ನ ಎಳಿ ಕಂದಮ್ಮಗೆ ಹಿಂಗಾತಲ್ಲ. ನನಗ ಇದ್ದದ್ದು ಅದೊಬ್ಬನೇ ಮಗ, ಗಂಡನೂ ತೀರಿ ಹೋಗಿಬಿಟ್ಟಾನ. ಆ ಮಗುವನ್ನೇ ಜೋಪಾನ ಮಾಡಿಕೊಂಡು ಮಗುವಾಗೆ ನನ್ನ ಬದುಕನ್ನ ಮೀಸಲಾಗಿಟ್ಕೊಂಡು ಹೊಂಟಿದ್ದೆ. ಆ ಮಗಾನು ಕೈ ಬಿಟ್ಟು ಹೋತಂದ್ರೆ ಏನ್ ಮಾಡ್ಲಪ್ಪ, ಬದುಕಿದ್ದಾದ್ರೂ ಏನ್ ಪ್ರಯೋಜನ? ನಾನು ನನ್ನೊಬ್ಬ ಜೀವನವನ್ನು ತಗೊಂಡ್ಬಿಡು, ನನ್ನ ಜೀವ ತಗೊಂಡ್ಬಿಡು ದೇವ್ರ ಅಂತ ಹೇಳಿ ಆಕೇನಪ್ಪ ಅಂತಂದ್ರೆ ತ್ರಾಸ್ ಮಾಡಿಕೋತ ಆ ಮಗುನ ಹಿಡ್ಕೊಂಡು ಅತಗೋತ ಆಕಿನೂ ಹೋದ್ಲು. ಕೂಡಿದ ಜನ ಎಲ್ಲ ಮಂಕು ಕೌದವರ ಹಾಗೆ, ಸೂತಕದ ವಾತಾವರಣ ನಿರ್ಮಾಣ ಆಗೈತಿ ಅನ್ನುವ ಹಾಗೆ ಎಲ್ಲರೂ ಕೂಡ ಮಹಾಲಿಂಗೇಶ್ವರ ಇರುವ ಸ್ಥಾನಕ್ಕೆ ಚನ್ನಗಿರಿಗೆ ಹೋಗ್ತಾರೆ. ಆ ಚನ್ನಗಿರಿ ಗುಡಿ ಒಳಗೆ ಮಹಾಲಿಂಗೇಶ್ವರರ ಮುಂದೆ ರಾಜ ಹೋಗಿ ಪಾದಕ್ಕೆ ಬಿದ್ದು ಗಳಗಳನೆ ಅಳ್ತಾನೆ. ಆತ ನಡುಗ್ತಾನೆ, ಕೈಕಾಲು ನಡುಗ್ತಿರ್ತಾವ, ಕಣ್ಣೀರು ಸುರಿತಿರ್ತಾವ. ಇದನ್ನ ನೋಡಿದ ಗುರುಗಳು ಕೇಳ್ತಾರೆ, ಯಾಕ ರಾಜ, ಏನು, ಯಾಕೆ ಹಿಂಗ ಅಂದಾಗ, ಅಪ್ಪ ಕ್ಷಮಾ ಮಾಡು, ನನ್ನಿಂದ ಒಂದ್ ದೊಡ್ಡ ಅಪರಾಧ ಆಗ್ಯದ, ನನ್ನಿಂದ ತಪ್ಪಾಗ್ಯದ. ನಾನೇನಾದ್ರೂ ತಪ್ಪು ಮಾಡಿದ್ರೆ ಶಿಕ್ಷಾ ನನಗಾಗಲಿ, ಆ ಎಳೆ ಕಂದಮ್ಮಗೆ ಯಾಕಪ್ಪ? ಬರುವಾಗ ಇಂಥ ಅನಾಹುತವಾಯ್ತು, ನಿನಗ್ ಗೊತ್ತಿರ್ಲಾರದ್ ಯಾವ್ದೈತಪ್ಪ? ಆ ಮಗು ಆಕೆಗೆ ಒಂದೇ ಮಗು ಇತ್ತಂತ, ಗಂಡನೂ ಇಲ್ಲ, ಮಗುವಿಗಾಗೆ ತನ್ನ ಜೀವನ ಮೀಸಲಾಗಿಟ್ಟುಕೊಂಡು ಬದುಕ್ತಾ ಇದ್ಲು. ಆ ಮಗುನು ಇವತ್ತ ಜೀವ ಬಿಟ್ಟತಿ ಅಂದ್ರೆ ಆಕಿ ನಾನು ಸತ್ತ ಬಿಡ್ತೀನಿ ಅಂತಾಳ, ನಾನು ಜೀವ ಬಿಡ್ತೀನಿ ಅಂತಾಳ, ನನಗೇನದ ಇನ್ನ ಜೀವನದಾಗ ಅಂತಾಳ. ಇದೆಲ್ಲ ವಾತಾವರಣ ನೋಡಿ ನನಗೂ ಬಹಳ ತ್ರಾಸ ಅನಿಸ್ತು. ಏನಿದು, ಎದಕ್ಕಾಗಿ ಬರಾಕತ್ತೆ, ಏನಾಯ್ತು ಅನ್ನುವಂತ ಆತಂಕ ನನ್ನ ಮನಸ್ಸಿನಾಗ ಮನಿ ಮಾಡ್ಯದ. ಏನಪ್ಪಾ ಇದು ಮಹಾತ್ಮ, ಏನಾದರೂ ನಿನ್ನ ಆಶೀರ್ವಾದ ಆಗಬೇಕು, ಒಂದೋ ನನಗೆ ಶಿಕ್ಷಾ ಆಗಲಿ, ನನ್ನ ಪ್ರಾಣವನ್ನಾದರೂ ತಗೊಂಡು ಆ ಮಗುವನ್ನ ಬದುಕಿಸುವಂತದ್ದಾಗಲಿ, ಆದ್ರೆ ಆ ಮಗು ಹೀಗಾಗಬಾರದು, ಆ ಮಗು ಹೀಗೇ ಜೀವ ಕಳ್ಕೊಂಡು ಕೊನೆಗೆ ತಾಯಿಯೂ ಕೂಡ ಅದ ಕೊರಗಿನೊಳಗ ಜೀವ ಬಿಡುವಂಗ ಆಗಬಾರದು, ಮಹಾತ್ಮ ನೀನ ಏನಾದ್ರೂ ಮಾಡಬೇಕು ಅಂತ ಬೇಡಿಕೊಂಡಾಗ ಮಹಾಲಿಂಗೇಶ್ವರರು ಆ ತಾಯಿಯನ್ನ ಮುಂದೆ ಕರೆದ್ರು. ಆ ಗುರುಗಳ ಪಾದದ ಮೇಲೆ ಆ ಮಗುನ ಹಾಕಿ ಆಕೆನೂ ಕುಸದು ಕುಂತ್ಲು. ಏನಾದ್ರೂ ಮಾಡ್ಯಪ್ಪ ಅಂತ ಬಿಕ್ಕಿ ಬಿಕ್ಕಿ ಅಳಾಕತ್ಲು.
ನೀನು ಪರಮಾತ್ಮನ ಸ್ವರೂಪಯಪ್ಪ, ಏನಾದ್ರೂ ಮಾಡು ಅಂತ ಬೇಡ್ಕೊಳ್ಳುವಾಗ ಮಹಾಲಿಂಗೇಶ್ವರರು ತಮ್ಮ ಹತ್ರ ಇರ್ತಕ್ಕಂಥ ವಿಭೂತಿಯನ್ನ ಮಂತ್ರಿಸಿ ಆ ಮಗುವಿನ ಹಣಿಗೆ ಹಚ್ತಾರಂತ. ನಂತರದಲ್ಲಿ ಪಾದೋದಕವನ್ನ ಬಾಯಿಗೆ ಹಾಕ್ತಾರಂತ. ಆ ವಿಭೂತಿಯನ್ನೆಲ್ಲ ಮೈಕೈ ತುಂಬಾ ಎಲ್ಲ ಸವರ್ತಾರಂತ. ಎದೆ ಮೇಲೆ ಕೈ ಇಟ್ಟು ಅವರು ಓಂ ನಮಃ ಶಿವಾಯ ಮಂತ್ರೋಚ್ಚಾರವನ್ನ ಮಾಡ್ತಾರಂತ. ಆಗ ಮಗು ಮಕ್ಕೊಂಡಿತ್ತ ಏನ ಎದ್ದಿತಲ್ಲ ಅನ್ನೋ ಹಂಗ ಎದ್ದು ಕುಂತಂತ್ರಿ ಆ ಮಗು. ನೋಡಿ, ಮಕ್ಕೊಂಡ್ ಹುಡುಗ ಎದ್ದು ಕುಂತಂಗ ಆಯ್ತು. ಆ ಮಗು ಎದ್ದು ಕಣ್ಣೊರೆಸ್ಕೊಂಡು ಎಲ್ಲಾರನ್ನೂ ನೋಡಾಕತ್ತು. ತಾಯಿಗೂನು ಹೋದ ಜೀವ ಬಂದಂಗಾತು. ಆ ಮಗುನ ತೆಕ್ಕಿ ಬಿಡದು ಅತ್ತು ಮಹಾಲಿಂಗೇಶ್ವರರ ಪಾದಕ್ಕೆ ಬಿದ್ದು, ಯಪ್ಪ ನನಗ ಹೊಳ್ಳಿ ಜೀವದಾನ ಮಾಡಿದೀಯಪ್ಪ, ನನ್ನ ಮಗಗಟ್ಟ ಬದುಕಿಸ್ಲಿಲ್ಲ, ನನ್ನನ್ನೂ ಬದುಕಿಸಿದ್ಯಪ್ಪ ನೀನು, ನನ್ನ ಮಗನಿಗೆ ಜೀವನ ಕೊಡ್ಲಿಲ್ಲ ಅಷ್ಟ, ನನಗೂ ನೀನು ಜೀವನ ಕೊಟ್ಟೆಪ್ಪ, ನಿನ್ನ ಆ ಋಣವನ್ನ ನಾನು ಎಂದ ತೀರಿಸಲಿ, ಹೆಂಗ ತೀರಿಸಲಿಪ್ಪ ಅಂತ ಹೇಳಿ ಆ ತಾಯಿ ಮತ್ತೊಮ್ಮೆ ಮತ್ತೊಮ್ಮೆ ಗುರುಗಳಿಗೆ ನಮಸ್ಕಾರ ಮಾಡ್ತಾಳ ಅನ್ನುವಂತ. ನೋಡ್ರಿ, ಪ್ರಸಂಗ ಇಂಥವು ಬೇರೆ ಬೇರೆ ಮಹಾತ್ಮರ ಜೀವನದಾಗೂ ನಾವು ನೋಡ್ತಾ ಬರ್ತೀವಿ. ಏನು ಸಿದ್ಧಾರೂಢರು ಕೂಡ ಸದಾಕಾಲ ಬಂದು ಸೇವಾ ಮಾಡುವಂತ ಸದ್ಭಕ್ತ ಒಮ್ಮೆ ಬರ್ಲಿಲ್ಲ ಅಂದಾಗ, ಯಾಕೆ ಬರ್ಲಿಲ್ಲ ಆತ, ಏನಾಯ್ತು ಆತಗ ಅಂತ ಕೇಳಿದ್ರು. ಇಲ್ರಿಪ್ಪ, ಹಾಸಿಗೆನ ಹಿಡ್ದಾನ, ಎದ್ದ ಅಡ್ಡಾಡಕ ಬರುದಿಲ್ಲ, ಇನ್ನೇನು ಅವ ಸುಧಾರಿಸ್ತಾನ ಅನ್ನೋದು ಏನು ಸಾಧ್ಯ ಇಲ್ಲ, ಡಾಕ್ಟರ್ ಅಂದಾರ ಇರುತಕ ನೋಡ್ಕೊಳ್ರಿ, ಆಯ್ತ ಅವಂದು ಅಂತ ಹಿಂಗ ಅಂದಾರ. ಅಂದಾಗ ಸಿದ್ಧಾರೂಢರಂದ್ರು, ಏ ಇನ್ನೂ ಸೇವಾ ಮಾಡೋದು ಬಹಳ ಐತವ, ಇನ್ನೂ ಸೇವಾ ಮಾಡೋದು ಬಹಳ ಐತಿ, ಏ ತಮ್ಮ ನಾಳೆ ಅವನ್ನ ಕರ್ಕೊಂಬರ್ರಿ ಅಂತಾರ. ಅವಾಗ ಆತನ ಸ್ನೇಹಿತನಿಗೆ ಗುರುಗಳು ಹೇಳಿದಾಗ ಬಂಡಿ ಮಾಡಿಕೊಂಡು ಅದರಾಗ ಆ ಆರಾಮಿಲ್ಲದ ಮನುಷ್ಯನನ್ನ ಕರ್ಕೊಂಡು ಸಿದ್ಧಾರೂಢರಂತೆಕ ಬಂದ್ರೆ ಸಿದ್ಧಾರೂಢ ಅಜ್ಜರು ಬಾರೋ ತಮ್ಮ ಅಂತ ಮಾತಾಡಿಸಿ ಅವರ ಸ್ವತಃ ಊಟಕ್ಕೆ ನೀಡಿ ಉಣಿಸ್ತಾರ್ರಿ. ಯಪ್ಪ, ನಾವು ಚಮಚದ್ಲೆ ಹಾಕ್ತಿದ್ವಿ ಗಂಜಿನ, ನೀವೇನ್ರಿ ಊಟಕ್ಕೆ ಬಾ ಅನ್ನಕತ್ತೀರಿ ಅಂದ್ರೆ ನಿಮಗೇನ್ ಗೊತ್ತೈತಿ, ಉಣ್ತಾನವ ಬಾಳ ಹಸದಾನವ ಅಂತ ಹೇಳಿ ಕರ್ಕೊಂಡು ಹೋಗಿ ಕುಂದ್ರಿಸಿ ಅವರ ಸ್ವತಃ ಊಟಕ್ಕೆ ನೀಡ್ತಾರ. ಅವರು ರೊಟ್ಟಿ ಮುರಿದು ಸಾರ್ ಹಾಕಿದ್ರೆ ಅದನ್ನ ರೊಟ್ಟಿ ಸಾರ ಕಲಿಸ್ಕೊಂಡು ಊಟ ಮಾಡ್ತಾನೆ, ಮ್ಯಾಲೆ ಸಂಗತಿ ನೀಡಿದ್ರೆ ಅದನ್ನು ಕೂಡ ಬಹಳ ಚಂದ ಊಟ ಮಾಡ್ತಾನೆ. ಅವ ಉಣ್ಣುದು ನೋಡಿ ಎಲ್ಲರಿಗೂ ಆಶ್ಚರ್ಯ. ಹಾಸಿಗೆ ಹಿಡಿದ ಮನುಷ್ಯ, ಚಮಚೆದ್ಲೆ ಅಂಬ್ಲಿ ಕುಡಿಸುವಂತ ಮನುಷ್ಯ ಏನ್ ಮಾಡ್ಯಾನ್ರಿ, ಕುತ್ಕೊಂಡು ಊಟ ಮಾಡಕತ್ತ. ಊಟ ಆದ ಮೇಲೆ ತಾನ ಎದ್ದು ನಡ್ಕೋತ ಬಂದ. ಯಪ್ಪ ನಾನು ಒಂದ್ 4 ದಿನ ಇಲ್ಲೇ ಇರ್ತೀನಿ ಅಂದ. ಇರಪ್ಪ ಯಾರು ಬೇಡಂತಾರ ಅಂದ್ರು. ಇದ್ದು ಮಠದಾಗ ಸೇವಾ ಮಾಡಿ ಮುಂದೆ ಮನೆಗೆ ಹೋಗ್ತಾನ ಅನ್ನುವಂಥದ್ದು ಬರ್ತದೆ ನೋಡ್ರಿ. ಹಾಗಾಗಿ ಮಹಾತ್ಮರ ಜೀವನದೊಳಗೆ ಇಂಥ ಎಲ್ಲ ಘಟನೆಗಳನ್ನು ಕೇಳ್ತಾ ಬರ್ತೀವಿ ನಾವು.
ಫಲಹಾರ ಸ್ವಾಮಿಗಳು ಅಂತ ಒಬ್ರು ಫಲಹಾರ ಶಿವಯೋಗಿಗಳು, ಅವರು ಸಂಚಾರ ಮಾಡ್ತಕ್ಕಂಥ ಸಂದರ್ಭದೊಳಗೆ ಸವದತ್ತಿ ತಾಲೂಕು ಹಂಚಿನಾಳದೊಳಗೆ ಸಂಚಾರ ಮಾಡ್ಕೋತ ಬರ್ತಿರ್ತಾರೆ. ಬರೋ ದಾರಿ ಒಳಗೆ ಏನಾಯ್ತು, ಅಲ್ಲಲ್ಲಿ ಅಲ್ಲಲ್ಲಿ ಪ್ರಸಾದಕ್ಕಂತ ಭಿಕ್ಷಾಟನೆ ಮಾಡ್ತಿರ್ತಾರೆ. 5 ಮನಿ ಭಿಕ್ಷಾ ಬೇಡೋದು, ಒಂದು ಗುಡಿಯಾಗ ಕುಂತು ಪ್ರಸಾದ ಮಾಡೋದು, ಮುಂದೆ ಹೋಗೋದು. ಆ ಹಂಚಿನಾಳ ಊರಾಗ ಬಂದು 5 ಮನಿ ಭಿಕ್ಷಾ ಬೇಡಬೇಕು ಅಂತ ಹೋದಾಗ ಅಲ್ಲೇನಾತು ಅಂತಂದ್ರೆ ಯಾರೂ ಭಿಕ್ಷಾ ಕೊಡ್ಲಿಲ್ಲ. ಯಾಕ ಅಂದ್ರೆ, ಇಲ್ರಿ ನಮ್ಮೂರಾಗ ಗೌಡ್ರು ಹಾಸಿಗೆ ಹಿಡ್ದಾರ, ಅವರು ಈಗ ಆಗ ಅನ್ನುವಂಗದಾರ, ಮತ್ತ ಇವತ್ತ ಬಹುಶಃ ಬಹಳ ಕ್ಷೀಣ ಆಗ್ಯಾರಂತ, ಅದಕ್ಕೆ ನಾವು ಇವತ್ತೇನೂ ಮಾಡಿಲ್ಲ, ಅವರನ್ನ ನಾವು ಬಹಳ ಗೌರವಿಸ್ತೀವಿ, ಅವ್ರ ಬಗ್ಗೆ ಬಹಳ ಅಭಿಮಾನ ನಮಗ, ನಮ್ಮ ಊರಿಗೆನ ತಂದಿದ್ದಂಗ ಅವರು, ಅದಕ್ಕೆ ನಾವೆಲ್ಲ ಆ ಒಂದು ದುಃಖದೊಳಗೆ ಅದೀವಿ ಅಂತ ಹಿಂಗೆಲ್ಲ ಹೇಳ್ತಾ ಬಂದ್ರು. ಮುಂದೆ ಅರ್ಧ ಊರು ದಾಟಿ ಮುಂದೆ ಬರುವಾಗ ಏನಾಯ್ತು ಅಂದ್ರೆ ಗೌಡ್ರು ದೇಹ ಬಿಟ್ರು ಅನ್ನೋ ಸುದ್ದಿ ಹಬ್ಬಿತು. ಅವಾಗ ಇನ್ನೊಂದ್ 4 ಮನಿ ಬೇಡಬೇಕು ಅಂತ ಇವ್ರು ಅನ್ನುವಾಗ ಗೌಡ್ರು ತೀರ್ಕೊಂಡ್ರು ಅನ್ನೋ ಸುದ್ದಿ ಗೊತ್ತಾದಗಳೇನ ಇನ್ನಂಗಾರ ಭಿಕ್ಷಾ ಸಿಗುವುದಿಲ್ಲ ಇಲ್ಲಿ, ಹೆಂಗ್ ಮಾಡೋದು ಅಂತ ಅನ್ಕೋತ ನಿಂತಾಗ ಯಾರೋ ಮಾತಾಡಿಸಿದ್ರು. ಏನು ಗುರುಗಳ, ಯಾರು, ಎಲ್ಲಿಂದ ಬಂದ್ರಿ, ಏನಾಗಬೇಕಾಗಿತ್ತು? ಇಲ್ಲ, ನಾವು ಅಲ್ಲಲ್ಲಿ ಊರಾಗ ಭಿಕ್ಷಾಟನೆ ಮಾಡಿ ಪ್ರಸಾದ ಮಾಡಿ ಮುಂದೆ ಸಂಚಾರಕ್ಕೆ ಹೋಗವರು, ನಾವು ಚರಮೂರ್ತಿಗಳು, ನಾವು ಮುಂದೆ ಹೋಗಬೇಕು ಅಂತಂದಾಗ ಈ ಊರಾಗ ನಮಗಿನ್ನೂ ಭಿಕ್ಷೆ ಸಿಗಲಿಲ್ಲ, ಯಾರೂ ಸೇವಾ ಮಾಡೋರು ಮತ್ತ ಇಲ್ಲಿ ಸಿಗಲಿಲ್ಲ ಅಂದಾಗ ಎಲ್ಲರೂ ಗೌಡ್ರ ಹೆಸರನ್ನು ಹೇಳ್ತಿದ್ರು, ಗೌಡ್ರು ದೇಹ ಬಿಟ್ರಂತ ಅನ್ನುವಾಗ, ಹೌದ್ರಿಪ್ಪ, ನಮ್ಮೂರಾಗ ಯಾವ್ದ ಗುರುಗಳು ಬಂದ್ರು ಗೌಡ್ರ ಮನ್ಯಾಗನ ಪೂಜಾ ಪ್ರಸಾದ ವ್ಯವಸ್ಥೆ ಮಾಡ್ತಿದ್ರು. ಅಲ್ಲದೆ ಏನಂದ್ರೆ ಗೌಡ್ರು ಗುರುಗಳ ಮೇಲೆ ಬಹಳ ಭಕ್ತಿ, ಅಂತ ಭಕ್ತಿವಂತ ಮನುಷ್ಯ ಅವ್ರು ಇವತ್ತ ದೇಹ ಬಿಟ್ಟಾರ ಅನ್ನೋದಕ್ಕೆ ಯಾರೂ ಇವತ್ತೇನೂ ಮಾಡಿಲ್ಲ. ಮತ್ತ ಗುರುಗಳನ್ನ ಕರೆದು ಭಿನ್ನ ಮಾಡುವಂತ ಸಂದರ್ಭನೂ ಅಲ್ಲ. ಮತ್ತ ಹಿಂಗ ಅಂತ ಮಾತನಾಡುವಾಗ ಗೌಡ್ರು ಬಹಳ ದೊಡ್ಡವರು, ಪುಣ್ಯಾತ್ಮರು, ಸೇವಾ ಮಾಡೋ ಸ್ವಭಾವದವರು, ಮತ್ತ ಗುರುಭಕ್ತಿಯನ್ನ ಮೆರೆದವರು ಅಂತ ಅನ್ನೋದನ್ನ ಕೇಳಿ ಇವ್ರೇನಂತಾರ ಅಂದ್ರೆ, ನಿಮ್ಮೂರಾಗ ಭಿಕ್ಷಾ ಸಿಗ್ಲಿಲ್ಲ ಅಂದ್ರೂ ಅಟ್ಟ ಹೋತು, ನಿಮ್ಮೂರಾಗ ಯಾರೋ ಸೇವಾ ಮಾಡ್ಲಿಲ್ಲ ಅಂದ್ರೆ ಅಟ್ಟ ಹೋತು, ಸೇವಾ ಮಾಡಿ ಪುಣ್ಯ ಕಟ್ಕೊಂಡು ಹೋಗ್ಯಾನಂದ್ರೆ ಆ ಪುಣ್ಯಾತ್ಮನ ಮುಖನಾದ್ರೂ ನೋಡಿ ಹೊಕ್ಕೀನಿ ಅಂತೇಳಿ ಫಲಹಾರ ಸ್ವಾಮಿಗಳು ಆ ತೀರ್ಕೊಂಡ ಗೌಡನ್ ಮನೆಗೆ ಹೋಗ್ತಾರೆ. ಅವಾಗ ಗೌಡನ್ ಮನೆಗೆ ಹೋದಗಳೇ ಸ್ವಾಮಿಗಳು ಬಂದ್ರು, ಸ್ವಾಮಿಗಳು ಬಂದ್ರು ಅಂತ ಎಲ್ಲಾ ಸರದು ದಾರಿ ಕೊಡ್ತಾರೆ. ಗುರುಗಳು ಬರ್ತಾರೆ. ಅವಾಗ ಇನ್ನೂ ಅವರನ್ನು ಕುಂದ್ರಿಸಿರಂಗಿಲ್ಲ, ಮಲಗಿದಂಗ ಇರ್ತಾರೆ, ಇನ್ನೂ ಹಾಸಿಗೆ ಮೇಲೆ ಮಲಗಿರ್ತಾರೆ, ಇನ್ನೂ ತೊಳೆದು ಕುಂದ್ರಿಸೋದು ಪೂಜಾ ಮಾಡೋದು ಏನೂ ಆಗಿರ್ಲಿಲ್ಲ. ಆಗಲೇ ಗುರುಗಳು ಬಂದಿದ್ರು. ಅವಾಗ ಎಲ್ಲದಾರಪ್ಪ ಗೌಡ್ರು ಅಂದಾಗ, ಇಲ್ಲ ಒಳಗ ಕೋಲ್ಯಾಗ ಅಲ್ಲೇ ದೇಹ ಬಿಟ್ಟಾರೆ, ಅಲ್ಲೇ ಇದ್ರವರು ಕೊನೆಗಾಲಕ್ಕ ಅಲ್ಲೇ ದೇಹ ಬಿಟ್ಟಾರ, ಇನ್ನೂ ಕುಂದ್ರಿಸಿಲ್ಲ ಅನ್ನೋ ಮಾತು ಕೇಳಿದಾಗ, ಇಲ್ಲ ನಾ ಅಲ್ಲೇ ನೋಡ್ತೀನಿ ಅವರನ್ನ ಅಂತ ಹೋದ್ರು ಗುರುಗಳು.
ಒಳಗ್ ಹೋಗಿ ಅವರೆಲ್ಲ ಕೂತವ್ರು ಸರ್ಕೊಂಡ್ರು, ಅವ್ರಿಗೆ ದಾರಿ ಬಿಟ್ರು. ಒಳಗ್ ಹೋಗಿ ಆ ಗೌಡ್ರು ಮಲಗಿದ ಮಂಚದ, ಗೌಡ್ರ ದೇಹ ಬಿಟ್ಟ ಮಂಚದ ಮೇಲೆ ಕುತ್ಕೊಂಡು ಆ ಗೌಡ್ರ ಒಂದು ಹಣೆಗೆ ವಿಭೂತಿಯನ್ನ ಹಚ್ಚಿ, ನಿಮ್ಮ ಸೇವಾ ಬಹಳ ದೊಡ್ಡದದ, ಯಾವ ಗುರುಗಳನ್ನು ಅಲಕ್ಷ್ಯ ಮಾಡ್ಲಾರ್ದ ನಿಮ್ಮ ಶಕ್ತ್ಯಾನುಸಾರ ಸೇವಾ ಮಾಡ್ಕೋತ ಬಂದವರಿದಿರಿಪ್ಪ, ಪುಣ್ಯಾತ್ಮರದಿರಿ, ನಿಮಗ ಹಿಂಗ ಸಾವು ಬರುವುದಲ್ಲ, ಆರಾಮಿಲ್ದ ಸಾಯುವುದಲ್ಲ, ಇನ್ನೂ ಸೇವಾ ಮಾಡಿ ನೀವು ಸಹಜವಾಗಿ ಹೋಗಬೇಕಪ್ಪ. ಅದಕ್ಕೆ ನೀವು ಹೋಗೋದು ನನಗೇನು ಅಷ್ಟು ಸರಿ ಕಾಣ್ತಾ ಇಲ್ಲ. ನಿಮ್ಮ ಸೇವೆಯನ್ನ ನಾವು ಪಡ್ಕೋಬೇಕು ಅಂತ ನಿಮ್ಮೂರಿಗೆ ಬಂದಾಗ ನೀವು ದೇಹ ಬಿಡ್ತೀರಂದ್ರೆ ನಿಮ್ಮ ಸೇವಾ ಅರ್ಧ ಆದಂಗಾತು. ಇದೊಂದು ಸೇವಾ ಪೂರ ಮಾಡಿ ಹೋಗ್ಬೇಕು ಗೌಡ್ರೆ, ಹಿಂಗ್ ಮಾಡಿದ್ರೆ ಹೆಂಗ ನೀವು ಅಂತ ಮಾತಾಡ್ಸಿದ್ರೆ ಗೌಡ್ರು ಕಣ್ಣು ಬಿಟ್ರಂತ ನೋಡ್ರಿ, ದೇಹ ಬಿಟ್ಟ ಗೌಡ್ರು ಕಣ್ಣು ಬಿಟ್ರು. ಅವಾಗ ಆ ಮನೆಯವರು ಏನ್ ಎದಿ ಬಡ್ಕೊಂಡು ಅಳಾತಿದ್ರು, ಎಲ್ಲರಿಗೂ ಆಶ್ಚರ್ಯ, ಏನಾಯ್ತು ಏನಾಯ್ತು, ಇವ್ರು ಯಾರು, ಏನ್ ಮಾಡಿದ್ರು, ನಮ್ ಗೌಡ್ರಿಗೆ ಮತ್ತೆ ಆರಾಮಾತಲ್ಲ, ಕಣ್ ಬಿಟ್ರಲ್ಲ, ಜೀವ್ ಬಂತಲ್ಲ ಅಂತ ಹಿಂಗೆಲ್ಲಾ ಸುದ್ದಿ ಹಬ್ಬಿದ್ದನ್ನೇ ಅವರ ಚರಿತ್ರೆ ಒಳಗೂ ನಾವು ಕೇಳ್ತಾ ಬರ್ತೀವಿ. ಮುಂದೆ ಸ್ವತಃ ಗೌಡ್ರೆ ಓಡಾಡಿ ಆ ಸ್ವಾಮಿಗಳಿಗೆ ಪೂಜೆ ಪ್ರಸಾದದ ವ್ಯವಸ್ಥೆ ಮಾಡಿ ಅವರಿಗೆ ಸತ್ಕಾರ ಮಾಡಿ ಕಳಿಸ್ತಾರ ಅನ್ನುವಂತಹದ್ದು ಬರ್ತದೆ. ಹಿಂಗ ಬಹಳ ಜನ ಮಹಾತ್ಮರ ಚರಿತ್ರೆ ಒಳಗೆ ನೋಡುವಂಗ ಮಹಾಲಿಂಗೇಶ್ವರರ ಚರಿತ್ರೆ ಒಳಗೆ ಮಾಲೋಜಿ ರಾಜ ಬರೋ ದಿವಸ ನಡೆದ ಘಟನಾ ಇದು ಅನ್ನುವಂತ ಉಲ್ಲೇಖ. ಆಕೆ ಗಂಗವ್ವ ತನ್ನ ಮಗನ ಕಳ್ಕೊಂಡು ಮತ್ತೊಳ್ಳಿ ಗುರುಗಳ ಆಶೀರ್ವಾದದಿಂದ ಬದುಕಿಸ್ಕೊಂಡ್ಲಲ್ಲ, ಇದೊಂದು ದೊಡ್ಡ ಪವಾಡ ಅನ್ನುವಂಥದ್ದು. ಇರ್ಲಿ, ಮುಂದೆ ಮಾಲೋಜಿ ರಾಜ ಅವ ಆ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಹೋಗುತ್ತಾನೆ. ಇವತ್ತ್ಯಾಕೋ ನನಗೆ ಸಮಾಧಾನ ಅನಿಸಿಲ್ಲ ಗುರುಗಳ, ನಾ ಮತ್ತೆ ಮತ್ತೆ ಬರ್ತೀನಿ, ಆದ್ರೆ ಹಿಂಗ ನಾ ಆನೆ ಒಂಟಿ ಕುದುರೆ ಸದರು ತಗೊಂಡು ಬರುವುದಿಲ್ಲ, ಇನ್ನು ಭಕ್ತನಾಗಿ ಬರ್ತೀನಿ, ರಾಜನಾಗಿ ಬರುವುದಿಲ್ಲ ಅಂತ ಹೇಳಿ ಆತ ಗುರುಗಳಿಗೆ ನಮಸ್ಕಾರ ಮಾಡಿ ಹೋಗ್ತಾನೆ. ಆ ನಂತರದೊಳಗೆ ಆ ರಾಜ ಮತ್ತೆ ಮತ್ತೆ ಮಹಾಲಿಂಗಪುರಕ್ಕೆ ಬರುವಂತಹ ಸಂಪರ್ಕ, ನರಗಟ್ಟಿಗೆ ಬರುವಂತಹ ಸಂಪರ್ಕ ಮಾಡ್ತಾನೆ, ನರಗಟ್ಟಿಗೆ ಬರುವಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ತಾನೆ ಎನ್ನುವಂತಹದ್ದು ಚರಿತ್ರೆಯಲ್ಲಿ ಬರ್ತದೆ. ಅಷ್ಟೇ ಅಲ್ಲ, ಇನ್ನೂ ಬಹಳಷ್ಟು ವಿಷಯಗಳು ಏನಪ್ಪಾ ಅಂದ್ರೆ ರಾಜ ಆ ಗುರುಗಳಿಗೆ ಆ ನರಗಟ್ಟಿ ಊರನ್ನೇ ಕಾಣಿಕೆಯಾಗಿ ಕೊಡ್ತಕ್ಕಂಥ ಸಂದರ್ಭ ಬರ್ತದೆ. ಮಾಲೋಜಿ ರಾಜ ಗುರುಗಳ ನಿಮಗೆ ಏನು ಕಾಣಿಕೆ ಕೊಡ್ಲಿ, ಏನು ಕೊಟ್ಟರು ಅದು ಕಡಿಮೆ ಆದೀತು, ಆದ್ರೆ ನನಗೊಂದು ಮನಸ್ಸಿನಾಗದ ಏನಪ್ಪಾ ಅಂತಂದ್ರೆ ನೀವಿರುವ ಈ ಪುಣ್ಯಕ್ಷೇತ್ರ ಐತಲ್ಲ ನರಗಟ್ಟಿ, ಈ ನರಗಟ್ಟಿಯನ್ನೇ ನಿಮ್ಮ ಪಾದಕ್ಕೆ ಅರ್ಪಣೆ ಮಾಡಿಬಿಡ್ತೀನಿ, ಈ ಊರಿನ ಮೇಲೆ ನನ್ನ ಅಧಿಕಾರ ಇಲ್ಲ, ಇನ್ನು ನೀವೇನ್ ಹೇಳ್ತೀರೋ ಅದೇ ಇಲ್ಲಿ ಶಾಸನ, ನೀವು ಹೇಳಿದ್ದೇ ಇಲ್ಲೆಲ್ಲ ನಡಿಬೇಕು, ನಿಮಗಾಗಿ ನಾನು ಈ ಊರನ್ನ ನಾನು ಬಿಟ್ಟುಕೊಡ್ತೀನಿ, ನಿಮಗೆ ಗಾಣಿಕೆಯಾಗಿ ದೇಣಿಗೆಯಾಗಿ ಕೊಡ್ತೀನಿ ಅಂತ ಹೇಳಿ ಆ ರಾಜ ಸನದನ್ನ ಬರೆಸ್ತಾನೆ. ಸನದನ್ನ ಬರೆಸುವುದಲ್ಲದೆ ಆ 8 ದಿಕ್ಕುಗಳಿಗೆ ಲಿಂಗ ಮುದ್ರಿಕಾ ಕಲ್ಲುಗಳನ್ನು ಹಾಕಿಸಿ ಮಹಾಲಿಂಗೇಶ್ವರರ ಆಶೀರ್ವಾದ ಪಡ್ಕೊಂಡು ಆ ಒಂದು ಊರಿನ ದಾನಪತ್ರವನ್ನೇ ಗುರುಗಳ ಪಾದಕ್ಕಿಟ್ಟು ನಮಸ್ಕಾರ ಮಾಡ್ತಾನೆ ಎನ್ನುವಂತ ಸಂದರ್ಭ ಬರ್ತದೆ.
ಮಹಾಲಿಂಗ ಸ್ವಾಮಿಗಳು ಆ ಒಂದು ಮಹಾರಾಜನ ಆ ಒಂದು ವಿಚಾರಕ್ಕೆ ಒಪ್ಪಿಗೆ ಕೊಟ್ಟಿರಲಿಲ್ಲ. ಬೇಡಪ್ಪ, ನಾನು ಸಂಚಾರ ಮಾಡುವ ಚರಮೂರ್ತಿ, ನಾನು ಜಗತ್ತನ್ನು ಉದ್ಧಾರ ಮಾಡಬೇಕು ಅಂತ ಸಂಚಾರ ಮಾಡುವವ, ಇವೆಲ್ಲ ಆಸ್ತಿ ಧನಕನಕ ತಗೊಂಡು ಮಾಡ್ಲೇನಪ್ಪ ಅಂತಂದಾಗ, ಇಲ್ಲ, ನೀವಿನ್ನಿಲ್ಲೇ ನೆಲೆಸಬೇಕು, ಭಕ್ತಾದಿಗಳನ್ನು ಇಲ್ಲಿಂದಲೇ ಉದ್ಧರಿಸಬೇಕು ಅನ್ನುವಂಥ ಒಂದು ಭಿನ್ನಹವನ್ನು ಮಾಡಿಕೊಂಡು ಅವರ ಆಶೀರ್ವಾದ ಪಡ್ಕೊಂಡು ರಾಜ ತೆರಳುತ್ತಾನೆ ಅನ್ನುವಂಥ ಸಂದರ್ಭ ಬರ್ತದೆ. ಹೀಗೆ ಮಹಾಲಿಂಗ ಮಹಾಸ್ವಾಮಿಗಳವರು ಆ ಒಂದು ನರಗಟ್ಟಿಯಲ್ಲಿ ಅನೇಕ ಪವಾಡಗಳನ್ನು ಮೆರಿತಾರೆ ಅನ್ನುವಂತಹ ಸಂದರ್ಭ.